ನಮಸ್ಕಾರ ಫ್ರೆಂಡ್ಸ್, ನನ್ನ ಬ್ಲಾಗಿಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ಮಾತಾಡ್ತೀನಿ. ಆಲ್ರೆಡಿ ನೀವು ಯೂಟ್ಯೂಬ್ ಅಲ್ಲಿ ತಮ್ನೇಲ್ ಅಲ್ಲಿ ನೋಡಿರ್ತೀರಾ ನಾನು ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ಮಾತಾಡಕ್ಕೆ ಹೊರಟಿದ್ದೀನಿ ಅಂತ. ಸೊ ನಾನು ಆಲ್ಮೋಸ್ಟ್ ಒಂದು eighteen to twenty K G lost ಮಾಡಿದೆ ಆಫ್ಟರ್ ಡೆಲಿವರಿ ಆದ್ಮೇಲೆ. ನಾನು ಯಾವ ರೀತಿ ಲಾಸ್ಟ್ ಅಂದ್ರೆ ಯಾವ ರೀತಿ ನಾನು ತೂಕನ ಕಡಿಮೆ ಮಾಡಿದೆ, ನಾನು ಏನೇನು ಸ್ಟೆಪ್ಸ್ ನ ಫಾಲೋ ಮಾಡಿದೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಫಸ್ಟ್ ಎಲ್ರಿಗೂ ಗೊತ್ತು, ಆರೈಕೆ ಅಂದ್ರೆ ಡೆಲಿವರಿ ಆದ್ಮೇಲೆ ತುಂಬಾ ಜ ಆರೈಕೆ ಅಂತ ಮಾಡ್ತಾರೆ. ಸೊ ಆರೈಕೆ ಮಾಡುವಂತ ಟೈಮಲ್ಲಿ ತುಂಬಾ ಬಿಸಿ ಬಿಸಿ ನೀರ್ನ ಉಯ್ತಾರೆ. ಸೊ ಬಿಸಿ ಬಿಸಿ ನೀರಲ್ಲಿ, ತುಂಬಾ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿ, ಅದು ತುಂಬಾನೇ ಒಳ್ಳೇದು. ತುಂಬಾ ಬಿಸಿ ಬಿಸಿ ಅಂದ್ರೆ ಮೈ ಸುಟ್ಟೋಗ್ಬೇಕು ಆ ತರ ಬಿಸಿ ನೀರಲ್ಲ. ಸೊ ಆಲ್ಮೋಸ್ಟ್ ಟೆಂಪ್ರೇಚರ್ ಜಾಸ್ತಿ ಇರುವಂತ ನೀರಲ್ಲಿ, ಬಿಸಿ ನೀರಲ್ಲಿ ಸ್ನಾನ ಮಾಡಿ. ಮತ್ತೆ ಆ, ಹೆಚ್ಚು ಜಾಸ್ತಿ ನೀರನ್ನ ಹಾಕೊಳ್ಳಿ. ನಾನು ಯೂಶಲಿ ಒಂದು ಫೈವ್ ಟು ಸಿಕ್ಸ್ ಬಕೆಟ್ ವಾಟರ್ನ ಯೂಸ್ ಮಾಡ್ತಾ ಇದ್ದೆ ನಾನು ಸ್ನಾನ ಮಾಡ್ಬೇಕಾದ್ರೆ. ಸೊ ಅಷ್ಟು ನೀರನ್ನ ನಾನು ಹಾಕೋತಾ ಇದ್ದೆ. ಸೊ ಅದು ತುಂಬಾನೇ ಇಂಪಾರ್ಟೆಂಟ್. ಈಗಿನ ಜನ್ರೇಷನ್ ಅಲ್ಲಿ ಅದನ್ನೆಲ್ಲ ಫಾಲೋನೇ ಮಾಡ್ತಾ ಇಲ್ಲ. ಇದು ನಮ್ಮ ಟ್ರೆಡಿಷನಲ್ ಮೆಥಡ್ ಇಂದ ಫಾಲೋ ಮಾಡ್ತಾ ಇರೋದು. ಸೊ ಟ್ರೆಡಿಷನಲಿ ಅಂದ್ರೆ ಬಹಳ ಹಳೆ ಹಿಂದಿನ ಕಾಲದಿಂದನೂ ಈ ಮೆಥಡ್ನ ಯೂಸ್ ಮಾಡ್ತಿದ್ದಾರೆ. ಬಾಣಂತಿಯರ ಆರೈಕೆ ಅಂತ, ಬಾಣಂತಿಯರಿಗೆ ಆ ತುಂಬಾ ಚೆನ್ನಾಗಿ ಆ, ಸ್ನಾನ ಮಾಡ್ಸೋದಾಗಿರ್ಬೋದು, ಇದನ್ನೆಲ್ಲ ಮಾಡ್ತಾರೆ. ಸೊ ಅದು ಒಂದು ಇಂಪಾರ್ಟೆಂಟ್ ಸ್ಟೆಪ್ ಅಂತಾನೆ ಹೇಳ್ಬೋದು. ಸೊ ಆದಷ್ಟು ಬಿಸಿ ನೀರಲ್ಲಿ ಸ್ನಾನ ಮಾಡಿ. ತುಂಬಾ ಹೈ ಟೆಂಪ್ರೇಚರ್ ಬೇಡ, ಮೀಡಿಯಂ ಟೆಂಪ್ರೇಚರ್, ಬಟ್ ತುಂಬಾ ಬಿಸಿ ನೀರು ಇದ್ರೆ ಒಳ್ಳೇದು. ಅದಕ್ಕೂ ಮುಂಚೆ oil application is very important. So oil apply ಮಾಡೋದು ಕೂಡ ನೀವು ಮಿಸ್ ಮಾಡ್ದಲೆ ಪ್ರತಿನಿತ್ಯನೂ ಕೂಡ ಆಯಿಲ್ನ ಅಪ್ಲೈ ಮಾಡಿ. ಸೊ ಆಯಿಲ್ ಅಪ್ಲೈ ಮಾಡ್ಬೇಕಾದ್ರೆ ಅದಕ್ಕೆ ಒಂದು ಸ್ಪೆಸಿಫಿಕ್ ಆಯಿಲ್ ಮೇಕಿಂಗ್ ಪ್ರೊಸೆಸ್ ಇದೆ. ಸೊ ನಾನೇನ್ ಮಾಡ್ತಿದ್ದೆ ಅಂದ್ರೆ ಕೊಬ್ಬರಿ ಎಣ್ಣೆ ಮತ್ತೆ ಹರಳೆಣ್ಣೆ ಮತ್ತೆ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಅದಕ್ಕೆ ಸ್ವಲ್ಪ ಮೆಣಸು, ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದುಕ್ಸಿದೆ. ಮತ್ತೆ ಆಲ್ಮಂಡ್ ಆಯಿಲ್ ಇಷ್ಟನ್ನು ತಗೊಂಡು ಆ ಎಣ್ಣೆನೆಲ್ಲ ಫಸ್ಟ್ ನೀವೇನ್ ಮಾಡ್ಬೇಕು ಅಂದ್ರೆ ಕೊಬ್ಬರಿ ಎಣ್ಣೆ ಮತ್ತೆ ಆಲ್ಮಂಡ್ ಆಯಿಲ್ ಎರಡೂನು ತಗೊಂಡ್ಬಿಟ್ಟು ಗ್ಯಾಸಲ್ಲಿ ಚೆನ್ನಾಗಿ ಬಾಯ್ಲ್ ಮಾಡಿ. ಆ ಬಾಯ್ಲ್ ಮಾಡಿದ್ಮೇಲೆ ಅದಕ್ಕೆ ನೀವು ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಮತ್ತೆ ಸ್ವಲ್ಪ ಮೆಣಸು ಇವೆರಡನ್ನೂ ಕೂಡ ಜಜ್ಜಿಬಿಟ್ಟು ಚೆನ್ನಾಗಿ ಅದಕ್ಕೆ ಹಾಕ್ಬಿಟ್ಟು ಕುದುಕ್ಸಿ. ಅದಾದ್ಮೇಲೆ ಲಾಸ್ಟಿಗೆ ಹರಳೆಣ್ಣೆ ಬರುತ್ತೆ. ಹರಳೆಣ್ಣೆ ಅಂದ್ರೆ ಕ್ಯಾಸ್ಟರ್ ಆಯಿಲ್. ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದುಕ್ಸ್ಬಿಟ್ಟು ಬಾಡಿಗೆಲ್ಲ ಹಚ್ಕೊಳ್ಳಿ. ಯಾಕೆಂದ್ರೆ ನಮ್ಮ ಬಾಡಿಗೆ ತುಂಬಾ ಕೋಲ್ಡ್ ಆಗುತ್ತೆ, ಬೇಗ ಕೋಲ್ಡ್ ಆಗುವಂತ ಚಾನ್ಸಸ್ ಇರುತ್ತೆ ಆ ಟೈಮಲ್ಲಿ. ಸೊ ಈ ಪದಾರ್ಥಗಳೇನಿದೆ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಒಂದು ಆಂಟಿ ಮೈಕ್ರೋಬಿಯಲ್, ಆಂಟಿ ಫಂಗಲ್ ಎಲ್ಲ ಇರುತ್ತೆ. ಸೊ ಏನೇ ಒಂದು ಅಲರ್ಜಿ ಆದ್ರೆ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಮತ್ತೆ ಮೆಣಸು ತುಂಬಾ ಹೀಟ್, ಅದರಿಂದ ಬೇಗ ನಮಗೆ ಕೋಲ್ಡ್ ಆ ರೀತಿ ಎಲ್ಲ ಆಗಲ್ಲ. ಸೊ ಅಷ್ಟನ್ನು ಕೂಡ ಮಿಕ್ಸ್ ಮಾಡ್ಬಿಟ್ಟು ನೀವು ಚೆನ್ನಾಗಿ ಬಾಡಿಗೆ ಎಲ್ಲ ಹಾಕೊಂಡ್ಬಿಟ್ಟು ನೆಕ್ಸ್ಟು ಬಿಸಿ ನೀರಲ್ಲಿ ಸ್ನಾನ ಮಾಡಿ. ಪ್ರತಿನಿತ್ಯನೂ ಆಲ್ಮೋಸ್ಟ್ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಆದ್ರೂ ಕಂಟಿನ್ಯೂಸ್ ಆಗಿ ಮಾಡಿ ಈ ಪ್ರೋಸೆಸ್ನ, ಹೆಲ್ಪ್ಫುಲ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಟಿಫನ್. ಟಿಫನ್ಗೆ ನಾನು ಏನ್ ಮಾಡ್ತಿದ್ದೆ ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಮೆಂತೆ ಮುದ್ದೆನ ತಿಂತಾ ಇದ್ದೆ. ಸೊ ಮೆಂತೆ ಮುದ್ದೆ ತುಂಬಾನೇ ಒಳ್ಳೇದು. ಅದು ಒಂದು ಆ ಬೋನ್ ಸ್ಟ್ರೆಂಥನಿಂಗಿಗೆ ತುಂಬಾ ಒಳ್ಳೇದು. ಮತ್ತೆ ಅದರಲ್ಲಿ ಆ ಈ ಸೊಂಟ ನೋವು ಈ ರೀತಿ ಏನಿರುತ್ತೆ, ಆ ಸೊಂಟ ನೋವು ಎಲ್ಲ ಕಡಿಮೆ ಮಾಡೋದಕ್ಕೆ ಈ ಮೆಂತೆ ಮುದ್ದೆ ತುಂಬಾನೇ ಇಂಪಾರ್ಟೆಂಟ್. ಆ ನಾನು ಮೆಂತೆ ಮುದ್ದೆ ಯಾವ ರೀತಿ ಮಾಡ್ಸಿದೆ ಅಂದ್ರೆ ಮೆಂತ್ಯನ ಚೆನ್ನಾಗಿ ಒಣಗಿಸ್ಬಿಟ್ಟು ಆಮೇಲೆ ಅದನ್ನ ಪುಡಿ ಮಾಡಿಸ್ಬಿಟ್ಟು ಅದ್ರ ಜೊತೆ ಸ್ವಲ್ಪ ಇದು ಚಪಾತಿ ಹಿಟ್ಟು, ಗೋಧಿ ಗೋಧಿನ ಮತ್ತೆ ಮೆಂತೆನ ಎರಡೂನು ಕೂಡ ಮಿಲ್ ಮಾಡಿಸಿ ನಾನು ತಿಂದಿದ್ದು. ಸೊ ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್. ನಾನು ಮಾರ್ನಿಂಗೇನೆ ಮೆಂತೆ ಮುದ್ದೆ ತಿಂತಾ ಇದ್ದೆ. ಮತ್ತೆ ಥರ್ಡ್ ಸ್ಟೆಪ್ ಬಂದ್ಬಿಟ್ಟು ಊಟನ ನೋಡಿ, ತುಂಬಾ ಜನ ಏನ್ ಮಾಡ್ತಿರ್ತಾರೆ ಅಂದ್ರೆ ಫೀಡಿಂಗ್ ಅಂದ್ರೆ ಬ್ರೆಸ್ಟ್ ಫೀಡಿಂಗ್ ಮಾಡ್ಬೇಕಾದ್ರೆ ಸೊ ನಾವು ಒಬ್ರಿಗೆ ಅಲ್ಲ ಇಬ್ರಿಗೆ ಊಟ ಕೊಡ್ಬೇಕು ಅಂದ್ರೆ ಮಗುನು ಕೂಡ ಹಾಲು ಕುಡಿತಾ ಇರುತ್ತೆ ಅಂತ. ಸೊ ಏನು ಒಬ್ರು ಏನ್ ತಿಂತಾರೆ ಅದರ ಡಬಲ್ ತಿನ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಜಾಸ್ತಿ ತಿನ್ಬೇಕು ಜಾಸ್ತಿ ತಿನ್ಬೇಕು ಅಂತ. ಸೊ ಈ ತಪ್ಪನ್ನ ನೀವು ಮಾಡ್ಬೇಡಿ. ಅಂದ್ರೆ ನಾವ್ ಇವಾಗ ಯೂಶಲಿ ಏನ್ ಕ್ವಾಂಟಿಟಿ ತಿಂತೀವಿ ಅದಕ್ಕಿಂತ ಸ್ವಲ್ಪ ಕ್ವಾಂಟಿಟಿ ತಗೊಂಡ್ರೆ ಸಾಕು. ಬಟ್ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಡಬಲ್ ತ್ರಿಬಲ್ ಕ್ವಾಂಟಿಟಿನ ತಗೊಂತಾರೆ. ಸೊ ಡಬಲ್ ತ್ರಿಬಲ್ ಕ್ವಾಂಟಿಟಿನ ತಗೊಂಡ್ಬಿಟ್ಟು ತಿಂತಾರೆ. ಆ ಇಬ್ರು ತಿನ್ನಷ್ಟು ತಿನ್ಬೇಕು ಇವಾಗ, ಯಾಕೆಂದ್ರೆ ಮಗು ಹಾಲ್ ಕುಡಿಯುತ್ತೆ, ಈ ರೀತಿ ಎಲ್ಲ ತಪ್ಪು ಮಾಡ್ತಾರೆ. ನೀವು ಕೂಡ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಯೂಶಲಿ ಏನ್ ಕ್ವಾಂಟಿಟಿ ನೀವು ತಿಂತೀರಾ ಅದಕ್ಕಿಂತ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತಿನ್ನಿ, ಹೆಚ್ಚಿಗೆ ತಿನ್ನೋದಕ್ಕೆ ಹೋಗ್ಬೇಡಿ. ಥರ್ಡ್ ಬಂದ್ಬಿಟ್ಟು ಬ್ರೆಸ್ಟ್ ಫೀಡಿಂಗ್. ಬ್ರೆಸ್ಟ್ ಫೀಡಿಂಗ್ ತುಂಬಾನೇ ಇಂಪಾರ್ಟೆಂಟ್. ಎಷ್ಟು ಆಗುತ್ತೋ ಅಷ್ಟು ಬ್ರೆಸ್ಟ್ ಫೀಡಿಂಗ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಒಂದು five six month breast feed ಮಾಡ್ಬಿಟ್ಟು ಸ್ಟಾಪ್ ಮಾಡ್ತಾರೆ. ನೀವ್ ಆ ತಪ್ಪನ್ನ ಮಾಡ್ಬೇಡಿ. Breast feeding at least ಏನಿಲ್ಲ ಅಂದ್ರೆ ಒನ್ ಇಯರ್ ಅಂತ ಕಂಪ್ಲೀಟ್ ಮಾಡಿ. ಸೊ ಒನ್ ಇಯರ್ ಆದ್ಮೇಲೆ ನಿಮಗೆ if it is possible you can continue, but otherwise it is if not possible means then it is okay. At least one year ವರ್ಗುನಾದ್ರೂ breast feeding ಮಾಡಿ. ಈಗ ಇತ್ತೀಚಿನ ದಿನಗಳಲ್ಲಿ ನೀವು ಅಬ್ಸರ್ವ್ ಮಾಡಿದಿರ ಅನ್ಸುತ್ತೆ, ಮಕ್ಕಳಿಗೆ ಬೇಗ ಹುಷಾರಿಲ್ದಲೇ ಇರೋ ತರ ಆಗೋದು, ಬೇಗ ಮಕ್ಕಳಿಗೆ ಕಾಯಿಲೆ ಬರೋದು ಅಂಡ್ ಇಮ್ಯುನಿಟಿ ಕಡಿಮೆ ಇರೋದು, ಅದಕ್ಕೆಲ್ಲ ಮೇಜರ್ ಕಾರಣ ಇದು ಒಂದು ಬ್ರೆಸ್ಟ್ ಫೀಡಿಂಗ್. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ತುಂಬಾ ಜನ ಬೇಗನೆ ಸ್ಟಾಪ್ ಮಾಡ್ತಾರೆ ಬ್ರೆಸ್ಟ್ ಫೀಡಿಂಗ್. ಫೈವ್ ಸಿಕ್ಸ್ ಮಂತ್ಸ್ಗೆಲ್ಲ ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡ್ತಾರೆ. ಇದರಿಂದ ಏನಾಗುತ್ತೆ ಅಂದ್ರೆ ಬೇಗ ಬ್ರೆಸ್ಟ್ ಫೀಡಿಂಗ್ ನ ಸ್ಟಾಪ್ ಮಾಡೋದ್ರಿಂದ ಮಕ್ಕಳಿಗೆ ಇಮ್ಯುನಿಟಿ ಡೆವಲಪ್ ಆಗೋದಕ್ಕಾಗಲ್ಲ. ಮಕ್ಕಳ ಇಮ್ಯುನಿಟಿ ಡೆವಲಪ್ಮೆಂಟ್ ಆಗ್ಬೇಕು ಅಂದ್ರೆ ತಾಯಿ ಎದೆಹಾಲು ತುಂಬಾನೇ ಇಂಪಾರ್ಟೆಂಟ್. ತಾಯಿ ಎದೆಹಾಲು ಅಮೃತ ಸಮಾನ ಅಂತಾರೆ. ಸೊ ಬ್ರೆಸ್ಟ್ ಫೀಡಿಂಗ್ ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಆದಷ್ಟು ಮಾಡಿ.
ಒನ್ ಇಯರ್ ಅಂತೂ ಕಂಪ್ಲೀಟ್ ಮಾಡಿ. ಒನ್ ಇಯರ್ ಆದ್ಮೇಲೆ if it is possible ನಿಮ್ಗೆ ಆದ್ರೆ ಕಂಟಿನ್ಯೂ ಮಾಡಿ, ಬಟ್ ಟ್ರೈ ಮಾಡಿ. ಇವಾಗ ವರ್ಕಿಂಗ್ ವುಮನ್ ಆಗಿದ್ರೆ, ಇವಾಗ ನಾನು ಕೂಡ ಸಿಕ್ಸ್ ಮಂತ್ಸ್ ಆದ್ಮೇಲೆ ನಾನು ಕೂಡ ಜಾಬಿಗೆ ಜಾಯ್ನ್ ಆದೆ. ಸೊ ನನಗೂ ಕೂಡ ಹೋಲ್ ಡೇ ಕಂಪ್ಲೀಟ್ ಆಗಿ ಡೆಡಿಕೇಟ್ ಮಾಡಿ ನನಗೂ ಕೂಡ ಬ್ರೆಸ್ಟ್ ಫೀಡಿಂಗ್ ಮಾಡಕ್ಕೆ ಆಗ್ತಿರ್ಲಿಲ್ಲ. ಬಟ್ ನಾನೇನ್ ಮಾಡ್ತಿದ್ದೆ ಅಂದ್ರೆ, ಆಫೀಸ್ ಅಂದ್ರೆ ಸ್ಕೂಲ್ ಮುಗಿಸ್ಕೊಂಡ್ ಬಂದ್ಮೇಲೆ, ನಾನು ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ಸ್ಕೂಲ್ ಮುಗಿಸ್ಕೊಂಡ್ ಬಂದ್ಮೇಲೆ ನನ್ನ ಮಗುಗೆ ನಾನು ಬ್ರೆಸ್ಟ್ ಫೀಡಿಂಗ್ ಮಾಡ್ತಾ ಇದ್ದೆ, ಕಂಪ್ಲೀಟ್ ನೈಟ್ ಮಾಡ್ತಾ ಇದ್ದೆ. ಸೊ ನೀವು ಕೂಡ ಈ ರೀತಿ ಮಾಡಿ.